K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಡೆಸೂರ್ ಗ್ರಾಮ ಪಂಚಾಯತ್ ಮುಂದೆ ಉದ್ಯೋಗ ಖಾತ್ರಿ ಯೋಜನೆಯ ಸಂಗಾತಿಗಳು ಇವತ್ತು ಮನವಿ ಪತ್ರ ಸಲ್ಲಿಸಿದರು. ಉದ್ದೇಶ ಮೇಟಿಗಳನ್ನು ನಿರ್ಲಕ್ಷ್ಯ ಮಾಡುವುದು, ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವ ಲೇಬರ್ಗಳನ್ನು ಕೀಳಾಗಿ ಕಾಣುವುದು, ಲೆಕ್ಕಕ್ಕಿಲ್ಲದಂತೆ ತಮಗೆ ಬಂದ ಹಾಗೆ ತಾವು ನಡೆದುಕೊಳ್ಳುವುದು, ಹೀಗೆಲ್ಲ ಹಲವಾರು ರೀತಿಯಿಂದ ತೊಂದರೆಗಳನ್ನು ಕೊಟ್ಟಿರತಕ್ಕಂಥ ಅಧಿಕಾರಿಗಳನ್ನು ತಕ್ಷಣವೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಮತ್ತೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಂದು ಹೇಳಿ ಇಂದು ದಡೇಸೂಗೂರು ಗ್ರಾಮ ಪಂಚಾಯಿತಿಯ ಮುಂದೆ ಧರಣಿ ಸತ್ಯಾಗ್ರಹವನ್ನು ಒಂದು ಹೋರಾಟದ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಒಂದು ಹೋರಾಟದ ಮತ್ತು ಈ ಒಂದು ಆ ಸಂಘಟನೆಯ ಜವಾಬ್ದಾರಿಯನ್ನು ಅಪ್ಪಣ್ಣ ಕಾಂಬ್ಳೆ ಸಿಂಧನೂರ್ ಇವರು ಸಂಪೂರ್ಣವಾಗಿ ವಹಿಸಿಕೊಂಡು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ A I A W Shankarappa Kengal ಇವರ ನೇತೃತ್ವದಲ್ಲಿ ಈ ಹೋರಾಟ ನಡೆಯಿತು. ಈ ಸಂದರ್ಭದಲ್ಲಿ ಸಂಗಾತಿಗಳು ಮತ್ತು ಅಧಿಕಾರಿಗಳು ಏನೇನು ಮಾತನಾಡಿದ್ದಾರೆ ಅಂತಕ್ಕಂಥದನ್ನ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗು ಸಿಂಧನೂರು ತಾಲೂಕಿನ ಆ, ಕೂಲಿಕಾರ ಬಂಧುಗಳೇ, ಹೇಳೋಣ ಬನ್ನಿ. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿಂಧನೂರು.
ನಲವತ್ತು ರೂಪಾಯಿ ಕೂಲಿ ಕೊಡಲೇಬೇಕು. ಕೂಲಿಕಾರಿಗೆ ಬೇಜವಾಬ್ದಾರಿತನ ತೋರಿಸುವ ಜೈಗೆ ಸಸ್ಪೆಂಡ್ ಮಾಡಿ. ಕೂಲಿಕಾರರ ಮೇಲೆ ಕೆಲಸದ ಮೇಲೆ ಬರದಿರುವ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ. ಬರಗಾಲದಲ್ಲಿ ಮುನ್ನೂರ ನಲವತ್ತು ರೂಪಾಯಿ ಕೂಲಿ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ.
ಸಾವಿರ ರೂಪಾಯಿ ನೂರು ರೂಪಾಯಿ ಕಮ್ಮಿ ಬಿದ್ದೈತೆ. ಜೈ ಕೂಡ ಬಂದು ಕೇಳಿವಿ ನಾವು. ಕೇಳಿದ್ರೆ ನಿಮ್ಮ ಎಷ್ಟು ಕಮ್ಮಿ ಆಗ್ತಾನಮ್ಮ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಯಾರ. ಕೇಳಿ ಆದ್ರೆ ಎದ್ರಿ ಕರ್ಕೊಂಬಂದು
ಯಾವ ಕಾರಣಕ್ಕಾಗಿ ಆಗಲ್ಲ ಅಂತದಾರವ?
ಮೊದಲ ಕಾಲಿದ್ದ ಮೊದಲಿದ್ದ ದುಡ್ದಿದ್ದ ಅದ್ರದಾಗ ಪೂರ ಕಮ್ಮಿ ಬಂದೈತಿ ರೀ.
ಹ್ಮ್
ಮೊನ್ನೆ ಬಂತ ಫುಲ್ ದುಡ್ದಿವ್ರಿ, ಹದಿನೈದು ಸಾವಿರ ರೂಪಾಯಿ ನೂರು ರೂಪಾಯಿ ಕಮ್ಮಿ ಬಿದ್ದೈತಿ ರೀ. ಹದಿನೈದು ನೂರು ಏನು ಇಷ್ಟು ಕೂಲಿ ಕಮ್ಮಿ ಬಿದ್ದರೆ ನಾವು ಏಳು ದಿವಸ ಮಾಡಿವ್ರಿ.
ಎಷ್ಟು ಎಷ್ಟು ದಿನ ಕೆಲಸ ಮಾಡಿದಿರಿ?
ತುಂಬಾ ಹಾ
ಏಳು ದಿನ ಕೆಲಸ ಮಾಡಿದಿರಿ. ಎಷ್ಟು ಜನ ಇದ್ರಿ ನಿಮ್ಮ ಜಾಬ್ ಕಾರ್ಡ್ನಲ್ಲಿ?
ಜಾಬ್ ಕಾರ್ಡ್ನಾಗ ನಾವು ಒಬ್ಬ, ನನ್ನ ಮಗ, ನಾನು ಇಬ್ಬರೇ ಇದ್ದೀವಿ ರೀ.
ಇಬ್ಬರಿಗೆ ಎಷ್ಟು ಎಷ್ಟು ಬಂದಿದೆ ಕೂಲಿ?
ನಮಗೆ ಅಷ್ಟು ಕೂಲಿ ಬಂದೈತಿ ರೀ, ಹದಿನಾಲ್ಕು ನೂರು.
ಹದಿನಾಲ್ಕು ನೂರು. ಇಬ್ಬರಿಗೆ ಹದಿನಾಲ್ಕು ನೂರು ಬಂದಿದೆ.
ಹಾ ಎಲ್ರಿ ಆತನಿಗೆ ಹದಿನಾಲ್ಕು ನೂರು, ನನಗೆ ಹದಿನಾಲ್ಕು ನೂರು ಬಂದೈತಿ.
ಇಬ್ಬರು ಸೇರ್ಕೊಂಬಿಟ್ಟ? ಹಾಂ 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 ಸರಿ ಸರಿ.
ಏನ್ರಿ?
ಅಮ್ಮ, ನಿನ್ನ ಹೆಸರು ಏನಮ್ಮ?
ಎಲ್ಲಮ್ಮ.
ಎಲ್ಲಮ್ಮ, ಉದ್ಯೋಗ ಖಾತ್ರಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದೀಯಾ?
ಹಾ, ಹೋಗ್ತಾ
ಎಷ್ಟು ದಿನ ಆಯ್ತಮ್ಮ ನೀನು ಕೆಲ್ಸಕ್ಕೆ ಹೋಗ್ಲಿಕ್ಕೆ?
ಏಳು ದಿನ ಏಳು ದಿನ ಆಯ್ತು.
ಏಳು ದಿನ ಆಯ್ತು. ಏಳು ದಿನದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಏಳು ದಿನದಲ್ಲಿ ಕೆಲಸ ಮಾಡ್ತೀವಿ.
ನಿಮಗೆ ಪೇಮೆಂಟ್ ಆಗಿದೆಯಾ?
ಆಗೈತ್ರಿ. ಏಳು ಚಕ್ಕ ತುಂಬಾ ದುಡ್ದಾರೆ ಕೂಡ ಹನ್ನೆರಡು ನೂರು, ಎಂಟ್ನೂರು, ಒಂಬೈನೂರು ಹಂಗ್ ಬೀಳ್ತೈತಿ ಕೂಲಿ.
ಅಂದ್ರೆ ಅಲ್ಲ, ಒಂಬೈನೂರು ಎಂಟುನೂರು ಅಂದ್ರೆ ದಿನ ಎಂಟುನೂರು ಒಂಬೈನೂರನ?
ತುಂಬಾ ಕೂಲಿ ಏನಿಲ್ಲ. ಒಂದು ಏಳು ದಿನಕ್ಕೆ ಒಂಬೈನೂರು ಎಂಟ್ನೂರು ಹಂಗ್ ಬೀಳುತ್ತೆ.
ಒಂದು ದಿನಕ್ಕೆ ಎಷ್ಟು ಬಿದ್ದಿದೆಯಾ ಅಂತ ನಿಮ್ಮ ಅಂದಾಜು?
ಒಂದ್ ದಿನಕ್ಕೆ ಬಿಡ್ ನೂರು ಬಿದ್ದತೆ, ಎಷ್ಟು ಬಿದ್ರೆ ಏಳು ಏಳ್ನೂರು ರೂಪಾಯಿ ಬಿದ್ದತೆ ಅಂದ್ರೆ ನೀನೇ ಲೆಕ್ಕ ಮಾಡ್ರಿ ಅದ್ನ. ಏಳು ಬಿದ್ದತೆ ಏಳು
ಏಳು ದಿನಕ್ಕೆ ಏಳ್ನೂರು,
ಏಳು ದಿನಕ್ಕೆ ಏಳು
ದಿನಕ್ಕೆ ಏಳ್ನೂರು ರೂಪಾಯಿ ಬಿದ್ದತೆ ಅಂದ್ರೆ ಕೂಲಿ ಎಷ್ಟು ಬಿದ್ದತೆ ಅಂದ್ರೆ ನೀವೇ ಲೆಕ್ಕ ಮಾಡೋದು.
ದಿನ ನೂರು.
ಡೈಲಿ ನೂರು ರೂಪಾಯಿ ಇದೆ.
ಡೈಲಿ ನೂರು ರೂಪಾಯಿ ಐತಿ. ಅಲ್ಲಿ ಹೇಳಿದ್ರು ಇಷ್ಟಡಿ ತೆಗಿಬೇಕು ಅಷ್ಟಡಿ ತೆಗಿಬೇಕಂದ್ರು, ತೆಗೆದದ್ದು ಕೂಲಿ ಇಲ್ಲ ಅಲ್ಲಿ. ಮುನ್ನೂರ ಹದಿನೈದು ರೂಪಾಯಿ ಕೂಲಿ ಅಂತ ಹೇಳಿದ್ರು.
ಹ್ಮ್
ಮುನ್ನೂರ ನಲ್ವತ್ತು ರೂಪಾಯಿ
ಹದಿನೈದು ರೂಪಾಯಿ ಹೋಗ್ಲ ಮುನ್ನೂ ಮುನ್ನೂರ ಹದಿನೈದು ಅಂತ ಹೇಳಿದ ಆಫೀಸರ್ ಬಂದು ಅದು ತೋಡಿದ್ರು ಕೂಡ ಮುನ್ನೂರು ರೂಪಾಯಿ ಕೂಲಿ ಇಲ್ಲ ಅಲ್ಲಿ.
ಇರ್ಲಿ ಇರ್ಲಿ. ಹ್ಮ್ ಹ್ಮ್
ಹನ್ನೆರಡು ನೂರು ಎಂಟ್ನೂರು ಹಂಗ್ ಬಿದ್ದತ್ರಿ. ಅದು ನಮ್ ಕೂಲಿ ಒಳಗ ಹೆಚ್ಚು ಕಮ್ಮಿ. ಒಬ್ರಿಗೆ ಹದಿನೈದು ನೂರು ಬೀಳೋದು, ಒಬ್ರಿಗೆ ಎಂಟ್ನೂರು ಬೀಳೋದು, ಒಬ್ರಿಗೆ ಒಂಬೈನೂರು ಬೀಳೋದು, ಹಂಗ್ ಹೋಗ್ಬಿಟ್ಟೈತೆ ಕೂಲಿ ಅದು. ಹೆಂಗ್ರಿ ಇದು?
ಬಿದ್ರೆ ಎಲ್ಲರಿಗೂ ಒಂದೇ ತಗೊಂಡ್ ಬೀಳ್ಬೇಕಲ್ಲ ಕೂಲಿ.
ಏಳು ದಿನ ದುಡ್ದಿವಿ, ತುಂಬಾ ಏಳು ದಿನ ದುಡ್ದಿವಿ ಅಲ್ಲಿ.
ಹಾ, ಒಬ್ರಿಗೆ ಹನ್ನೊಂದು ನೂರು ಬಂದ್ರೆ ಒಬ್ರಿಗೆ ಹನ್ನೆರಡು ನೂರು, ಇದು ಹೆಂಗ್ ಲೆಕ್ಕ?
ಅಷ್ಟಡಿ ತೆಗಿ ಇಷ್ಟಡಿ ತೆಗಿ ಅಂತ ಹೇಳಿದ್ರಿ. ಬಂದ್ ಅದಕ್ಕೆ ಏನು ಹೌದಾದ್ರಿಲ್ಲ, ಅಲ್ಲಾದ್ರಿಲ್ಲ, ಬಿದ್ರಿಲ್ಲ, ಎದ್ರಿಲ್ಲ, ಇಲ್ಲಿ ಒಬ್ಬ ಜವಾಬ್ದಾರಿ ಇಲ್ಲ ಅಲ್ಲಿ ಬಂದು
ಆಮೇಲೆ ಗಟರ್ ತುಂಬ ಒಂದ್
ತಿಂತಾರ.
ಏನ್ ತೆಗಿಸ್ತಾರೆ?
ಡ್ರೈನೇಜ್ಗಳು ತುಂಬಾ ಬಿಟ್ಟೈತ್ರಿ, ವಾಶ್ ನೀಟ್ ಐತಿ, ಮನೆ ಮುಂದೆ ಕುಂದ್ರಂಗಲ್ಲ ಅಲ್ಲಿ, ಆ ರೀತಿ ಐತ್ರಿ ಹೊರಗಡೆಗೆ ಬಂದು ನೋಡ್ಕೊಂಡು ಹೋಗನ್ ಬೇಕಾರ ಅವ್ರನ್ನ.
ಡೈನು
ಆ
ಮತ್ತೆ ನಿಮ್ಗೆ ಪಿ ಡಿ ಅವರು ಯಾವಾಗೂ ನಿಮ್ಮನ್ನ ಕಂಡು ಮಾತಾಡಿಲ್ವಾ? ಅವ್ರು ಏನ್ ಕಂಪ್ಲೇಂಟ್ ಮಾಡಿಲ್ವಾ?
ಯಾ ಯಾವ ಮಕನ ನೋಡಿಲ್ರಿ ನಾವು?
ನೀವು ಕಂಪ್ಲೇಂಟ್ ಏನ್ ಮಾಡಿಲ್ವಾ ಇಲ್ಲಿ?
ಆ
ಯಾವ ಕಂಪ್ಲೇಂಟ್ ಕಂಪ್ಲೇಂಟ್ ಇದೇ ಬಂದಿರೋದು ಕಂಪ್ಲೇಂಟ್.
ನಾವ್ ಯಾ ಕಂಪ್ಲೇಂಟ್ ಮಾಡ್ರಿ? ಯಾರಿಗೆ ಮಾಡಿದ್ರೆ ನಮ್ ಜವಾಬ್ದಾರಿ ಇಲ್ಲ ಅಲ್ಲಿ, ಜವಾಬ್ದಾರಿ ಇದ್ರಲ್ಲ. ಆ ಬಂದು ನೋಡ್ಕೊಂಡು ಹೋಗಾರ ವಾಶ್ ನೀಟ್ ಐತಿ. ಎಷ್ಟೋ ಜನ ಇದೆಲ್ಲ ಕ್ಯಾಂಡಿಡೇಟ್ಗಳಿಗೆ ಹೇಳಿದ್ವಿ, ಎಲ್ಲಾ ಬಂದು ಹೇಳಿದ್ವಿ.
ಹೇಳ್ತೀವಲ್ಲ ಎಲ್ಲರಿಗೆ. ಹಾ, ತಗ್ತೀವಕ್ಕ.
ಆದ್ರ ಮೈಗೆ ಹಚ್ಕೊಲಿಂದ ನಿಂತಿಲ್ಲ ಅವ್ರು.
ಹಾ ಹಾ, ತಗುತ್ತವ ಮಾತು.
ಯಾಕ ನಾವು ಬಡವ್ರ ಇದೀವಲ್ಲ.
ಏನ್ ಯಜಮಾನ್ರ ನಿಮ್ಮ ಹೆಸರು?
ಉಪ್ಪಾರಿರಪ್ಪ.
ಉಪ್ಪರಿಯರಪ್ಪ.
ಹ್ಞೂ, ಈ ಲೆಟ್ರ್ ಒಂದು ಕಟ್ಸಿದ್ರಿ ನಾನು.
ಏನ್ ವಿಷಯ? ಹ್ಮ್
ಕಟ್ಟಿದ ಮೇಲೆ ತಿರುಗಿ ಎಲ್ಲ ಕೊಟ್ರೆ ಡಾಕ್ಯುಮೆಂಟ್ ಅವಾಗ ಕಡೆಗೆ ಬಂತದ್ದು, ಯಾರಿಗೆ ಕೊಟ್ಟು ಆಗೈತೆ ಅಂತ ಹೇಳಿದ್ರು.
ಅಂದ್ರೆ ನಿಮ್ಮ ಶೌಚಾಲಯ ಬೇರೆ ಹೆಸರಲ್ಲಿ ಆಗಿದೆಯಾ ಅಂತ?
ಆ ಬೇರೆ ಹೆಸರು ದಿನ ನಾವು ತೋಡಿ ಕಟ್ಟಿದ್ದಿಲ್ಲ, ಕಟ್ಲಿಕ್ಕಿಂತ ಮುಂಚೆ ಆಗೈತೆ ಅದು.
ಕಟ್ಲಿಕ್ಕೆ ಮುಂಚಿತ ಏನ್ ಬಿಲ್ ಆಗಿದೆಯಾ?
ಬಿಲ್ ಮಾಡ್ಕೊಂಬಿಟ್ಟಾರೆ, ತಿರುಗಿ ಕಟ್ಟಿದ ಮೇಲೆ ನಮ್ಗೆ ಗೊತ್ತಾಗಿರೋದು ಇಲ್ಲಿ. ನಾವು ತ್ರಕ ಎಲ್ಲ ಕೊಟ್ಟಿವಲ್ಲ ಡಾಕ್ಯುಮೆಂಟ್, ಕೊಟ್ಟಾಗ ಗೊತ್ತಾಗಿರೋದು.
ಹ್ಮ್ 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 ಅಂದ್ರೆ ನಿಮ್ಮ ಬೇರೆಯವ್ರ ಹೆಸರಲ್ಲಿ ಮೊದಲು ನಿಮ್ಮ ಹೆಸರ ಮೇಲೆ ಬಿಲ್ ಹತ್ಕೊಂಡ್ಬಿಟ್ಟಾರೆ, ನೀವು ಕಟ್ಸಿದ್ದಲ್ಲ ಸುಮ್ಮನೆ ತೋರಿಸಿದಂಗ.
ಎತ್ಕೊಂಬಿಟ್ಟಾರೆ, ತೋರಿಸಿದಾಗ ಅಷ್ಟೇ.
ಓಹೋ ಹ್ಮ್, ಇದು ಚೆನ್ನಾಗಿದೆ.
ನಾವೆಲ್ಲ ಕೊಟ್ಟಿವಲ್ಲ ಇಲ್ಲಿ, ಕೊಟ್ಟ ಮೇಲೆ ಅವರು ಅವಾಗ ಅಂದರು ನಾವು ಬ್ಯಾಂಕ್ನಾಗ ರೊಕ್ಕ ಅಮೌಂಟ್ ದುಡ್ಡು ಬಂದಿಲ್ಲ ಅಂದ್ರೆ ಇಲ್ಲ.
ಹ್ಮ್ ನಿಮಗೆ ದುಡ್ಡು ಬಂದಿಲ್ವಾ? ದುಡ್ಡು ಕೊಟ್ಟಿಲ್ಲ? ಹ್ಮ್ ಏನ್ ನಿಮ್ಮ ಹೆಸರು?
ಪರ್ಯರಪ್ಪ ಇದೇ ಊರ.
ಯಾವ ಊರು ನಿಮ್ದು? ದಡೇಸೂರ್ನಾ?
ಹಾಂ,
ಯಾವ ಕ್ಯಾಸ್ಟ್ ನೀವು?
ಉಪ್ಪಾರ.
ಉಪ್ಪಾರ್.
ಹ್ಞೂ.
ಓಕೆ.
ರೂಪಾಯಿ ಕೂಲಿ ಕೊಡದೇ ಇರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಕೊಡಲೇಬೇಕು. ಮೇಟಿಗಳಿಗೆ ಸರಿಯಾಗಿ ಮಾಹಿತಿ ಕೊಡದೇ ಇರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮೇಟಿಗಳಿಗೆ ಮೀಟಿಂಗ್ ಕರೆದು ಸರಿಯಾದ ಮಾಹಿತಿ ಕೊಡದಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಶೌಚಾಲಯದ ಬಿಲ್ಲು ಎತ್ತು ತಿಂದಿರುವ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ. ನಂಬರ್ ಒಂಬತ್ತು ಬೋರ್ಡ್ಗೆ ಹಾಕಲಾರದ ಅಧಿಕಾರಿಗಳಿಗೆ ಧಿಕ್ಕಾರ. ಉದ್ಯೋಗ ಖಾತ್ರಿ ಬೇಜವಾಬ್ದಾರಿತನ ತೋರಿಸುವ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ. ಬರಗಾಲದಲ್ಲಿ ಮುನ್ನೂರ ನಲವತ್ತು ರೂಪಾಯಿ ಕೊಡದೇ ಇರುವ ಅಧಿಕಾರಿಗಳಿಗೆ ಧಿಕ್ಕಾರ.
Eight four.
ಕೆಲಸದ ಮೇಲೆ
ಏಟ್ ಫಾರ್.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಮೇಟಿಗಳಿಗೆ ಸರಿಯಾಗಿ ಗೈಡೆನ್ಸ್ ಕೊಡದೇ ಇರುವ ಅಧಿಕಾರಿಗಳಿಗೆ ಧಿಕ್ಕಾರ. ಮೇಟಿಗಳಿಗೆ ಉದ್ಯೋಗ ಖಾತ್ರಿದು ಮಾಹಿತಿ ಕೊಡದೇ ಇರುವ ಅಧಿಕಾರಿಗಳಿಗೆ ಧಿಕ್ಕಾರ. ಏನೇ ಬರಲಿ.
Very good.
ಎಲ್ಲೆಯೋ ವ್ಯತ್ಯಯಗಳಾಗಿದಾವಂತಂದ್ರೆ ಅದಕ್ಕೆ ಎಲ್ಲರೂ ಜವಾಬ್ದಾರರಿದ್ದೀವಿ ನಾವು, ನೀವು ಎಲ್ಲರೂ ಕೂಡ್ಕೊಂಡು. ನನ್ನ ಮನೆ ಕಸ ಎಲ್ಲ ಬಳಕೊಂಡು ಬಂದು ಡ್ರೈನೇಜಿಗೆ ನಾವೇ ಹಾಕ್ತೀವಿ, ನನ್ನನ್ನು ಕೂರಿಸ್ಕೊಂಡು ಡ್ರೈನೇಜ್ ಕ್ಲೀನ್ ಮಾಡಲಿ ಅಂತ ಹೇಳಿ. ಅಂದ್ರೆ ನನ್ನ ಮನೆ, ನನ್ನ ಓಣಿಯನ್ನ ಸ್ವಚ್ಛ ಮಾಡ್ಕೊಳ್ಳೋ ಜವಾಬ್ದಾರಿ ನಮಗೂ ಬರಬೇಕು. ಹಂಗಿದ್ದಾಗ ನಿಮ್ಮಲ್ಲಿ ಎಲ್ಲೆಲ್ಲಿ ತೊಂದರೆಗಳಾಗಿದಾವೋ, ಎಲ್ಲಿ ಡ್ರೈನೇಜ್ ಆಗಿಲ್ವೋ ಅವನ್ನ ಖಂಡಿತವಾಗ್ಲೂ ನೀವು ಬಂದು ಪಂಚಾಯತಿ ನಿಮ್ಮ ಅಹವಾಲನ್ನು ಹೇಳೋದಕ್ಕೆ ನಿಮ್ಗೆ ಹಕ್ಕಿದೆ. ನೀವು ಬಂದು ಹೇಳಿರಿ. ನೀವು ಇವತ್ತು ಪಿ ಡಿ ಅವ್ರಿಗೆ ನಾನು ಡೈರೆಕ್ಷನ್ ಕೊಡ್ತೀನಿ, ಎಲ್ಲೆಲ್ಲಿ ಅಂತ ಅವಶ್ಯಕತೆ ಇದೆಯೋ ಕ್ಲೀನ್ ಮಾಡಿಲ್ಲೋ ಇಮ್ಮಿಡಿಯೇಟ್ಲಿ ಸ್ವಚ್ಛತೆಗಾರನ ತಗೊಂಡು ಕ್ಲೀನ್ ಮಾಡಿಸ್ರಿ, ಅಥವಾ ಇನ್ನೊಂದು ನಾಲ್ಕು ಜನರನ್ನು ತಗೊಂಡು ಮಾಡಿಸ್ರಿ. ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಡಬೇಕು. ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಡದೇ ಇದ್ರೆ ಪಂಚಾಯತಿಯಲ್ಲಿ ರೋಗ ರುಜಿನಗಳು ಬಂದರೆ ನೇರವಾಗಿ ಜನಸಾಮಾನ್ಯರು ತುತ್ತಾಗ್ತಾರೆ.
ಅಲ್ಲ ಸರ್, ಇನ್ನು ಗಾಡಿ ಕೂಡ ಇಲ್ಲ.
ಈಗ ಒಂದ್ ನಿಮಿಷ ನೀವು ನೂರು ಮಂದಿ ನೂರು ನಮೂನಿ ಮಾತಾಡಿದ್ರೆ ನಾನು ಒಬ್ಬನೇ ಇಲ್ಲ.
ಮಾತಾಡಕತ್ತಾರ ಅವ್ರು.
ಕೇಳ್ರಿ, ಆಮೇಲೆ ಹೇಳ್ರಿ. ಒಬ್ಬ ನೂರು ಮಂದಿ ಒಬ್ಬರೇ ಮಾತಾಡ್ತೀವಿ.
ಮಾತಾಡ್ತೀನಿ. ಏನೈತಂದ್ರೆ ನೀವು ಕೇಳೋದು ಹಿಂಗ್ ಎಲ್ಲರೂ ಕುಂತನ್ ಟೈಮ್ನಾಗ ತಲೆಗೊಬ್ರು ಮಾತಾಡೋದಲ್ಲ, ನಿಮ್ಮ ಅಧಿಕಾರ ಇದೆ. ಎಲ್ಲಿ ಬಂದು ನೀವು ನನಗೆ ಇಲ್ಲಿ ಡ್ರೈನೇಜ್ ತೆಗೆದಿಲ್ಲ ಹಂಗೆ ಅಂತೇಳಿ ನೀವೊಂದು ಅರ್ಜಿ ಬರ್ಕೊಟ್ಟು ನೀವು ಕೇಳಿ ನಿಮ್ಮ ಪಂಚಾಯತಿಯಲ್ಲಿ ಬಂದು ಕುಂತ್ಕೊಂಡು ನಿಮ್ಮ ಜನಪ್ರತಿನಿಧಿಗಳನ್ನ ಗೆಲ್ಸಿರ್ತೀರಿ. ಜನಪ್ರತಿನಿಧಿಗಳು ಬಂದು ಊರಲ್ಲಿ ತಿರುಗಾಡಿ ಅವರು ಕೂಡ ಡ್ರೈನೇಜ್ ಕ್ಲೀನ್ ಮಾಡಿ ನಿಮ್ಮನ್ನ ಸ್ವಚ್ಛವಾಗಿ ಇಡುವಂತ ಕೆಲಸ ಮಾಡಬೇಕು.
ಯಾರು ಕೇಳೋದಿಲ್ಲ,
ಆದ್ರೆ ಪಿ ಡಿ ಅವರು ನೀವು ಇಮಿಡಿಯೇಟ್ಲಿ ಇವತ್ತು ಈ ಊರಲ್ಲಿ ತಿರುಗಾಡ್ರಿ, ಎಲ್ಲಿ ಅಂತ ಹೊಲಸಿದಂತ ಕಾಣುತ್ತೋ ಅಲ್ಲಿ ಇಮಿಡಿಯೇಟ್ ನಿಮ್ಮ ಸಿಬ್ಬಂದಿನ ಕಳಿಸ್ಕೊಟ್ಟು ಕ್ಲೀನ್ ಮಾಡಿಸಿ. ಕ್ಲೀನ್ ಮಾಡಿಸೋದು ಮೊದಲನೇ ಜವಾಬ್ದಾರಿ, ಅದನ್ನ ಇನ್ನೊಬ್ರು ಹೇಳಬೇಕಾಗಿಲ್ಲ. ಹೇಳೋ ತನಕ ಮಾಡ್ಕೋಬೇಡ್ರಿ, ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಕಸದ ಗಾಡಿ ಬಂದ್ ಮಾಡು.
ಕಟ್ ಮಾಡ. ಅದಕ್ಕೆ ಡೀಸೆಲ್ ಇಲ್ಲಮ್ಮ, ನಾವು ನಾವೇ ಹಾಕ್ತೀವಿ ಅಂತ ಹೇಳಿದ್ವಿ.
ಅಲ್ಲಿವರೆಗೆ ಕಸ ಎಲ್ಲಿ ಹಾಕ್ತಾರೆ ಅಲ್ಲಿ ಬೆಂಕಿ ಹಚ್ಚುತ್ತಾರೆ ಸರ್.
ಊರಲ್ಲಿ ನೂರು ಸಮಸ್ಯೆ ಕೇಳಿ, ನಾನ್ ನಾನ್ ಮಾತು
ಸರ್, ಇಲ್ಲಿ ನೀವು ಹೇಳೋದು ಕೇಳಿ ಸರ್, ನಾನು ಇಲ್ಲ ಅನ್ನಕತ್ತಿಲ್ಲ.
ದಯವಿಟ್ಟು ನನ್ನ ಮಾತು ಕೇಳಿ.
ಸರ್, ನಾನ್ ನಾನ್ ಏನ್ ಹೇಳ್ತೀನಿ, ನಿಮ್ಮ ಮಾತು ನಾವು ಕೇಳ್ತೀವಿ ಸರ್. ನಾನು ಊರಲ್ಲಿ ನೂರು ಸಮಸ್ಯೆ ಇರ್ತಾವಂತಾನೆ ನಮಗೂನು ಗೊತ್ತು ಸರ್. ಅದು ನಾವು ಅದು ತಿಳ್ಕೊಲಾರ್ದಷ್ಟು ದಡ್ಡರು ನಾವಲ್ಲ. ಈಗ ನಾವು ನಮ್ಮ ಗಮನಕ್ಕೆ ಬಂದಾಗ ನಿಮ್ ಗಮನಕ್ಕೆ ತಗೊಂಬರಾಕ್ತೀವಿ ಸರ್. ನೀವು ಅದನ್ನ ಹೇಳಿದ್ರಿ, ಸರಿಪಡಿಸ್ತೀನಿ ಅಂತ ಹೇಳಿದ್ರಿ. ಕಸದ ಗಾಡಿ ನಿಂತ ಮೇಲೆ ರಿಪೇರಿ ಮಾಡ್ಸಕ್ ಏನ್ ಪ್ರಯತ್ನ ಮಾಡ್ಯಾರ ಕೇಳ್ರಿ ಸರ್ ಅವರು. ನಾನು ಅದನ್ನ ಹೇಳಾಕತ್ತೀನಿ ನಿಮ್ಗೆ.
ನಾನು ನಿಮ್ಗೆ ಹೇಳತ್ತಿದ್ದೀನಿ.
ಆಮೇಲೆ ಕೆಲಸ ಮಾಡಿದವ್ರಿಗೆ ಎಂಟು ತಿಂಗಳದ ಪಗಾರ ಕೊಟ್ಟಿಲ್ಲ ಅಂತ ಆತಗೆ, ಡ್ರೈವರ್ಗೆ ಎಂಟು ತಿಂಗಳದ ಪಗಾರ ಕೊಟ್ಟಿಲ್ಲ. ಮತ್ತೆ ಅದು ಗಾಡಿ ಹೆಂಗ್ ಓಡ್ತೈತಿ ಪಗಾರ ಕೊಟ್ಟಿಲ್ಲ ಅಂದ್ರೆ? ಮತ್ ಬೇಕಲ್ಲ ಅದು.
ಆಯ್ತು.
ನಾವು
ಈಗ ಒಂದ್ಸಾರಿ ನಾನೇನೋ ಹೇಳಕ್ ಹೋದ್ರೆ ನೀವೇನೋ ತಿಳ್ಕೊಳ್ತೀರಿ. ನಾನು ಹೇಳೋದೇನಂದ್ರೆ, ನಾನು ಹೇಳೋ ನಾನು ಹೇಳೋ ವಿಷಯ ಏನಂತಂದ್ರೆ, ಎಲ್ಲಾ ವಿಷಯಗಳನ್ನು ಇಲ್ಲಿಯೇ ಕುಂತು ಚರ್ಚೆ ಮಾಡಿ ಇಲ್ಲೇ ಬಗೆಹರ್ಸಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು ಏನು ತಿಳ್ಕೊಳೋದಿಲ್ಲ ಸರ್ ನಿಮ್ಮ ವಿಷಯದಾಗ. ಹ್ಮ್
ಮೂಲಭೂತವಾದಂತ ನೈಜ ಸಮಸ್ಯೆಗಳನ್ನ ಇಲ್ಲಿ ಕೇಳಿ. ನೀವು ಸಣ್ಣ ಪುಟ್ಟ ಬೇರೆ ಸಮಸ್ಯೆಗಳಿದ್ರೆ ಬಂದು ಕೂತ್ಕೊಳ್ಳಿ, ನಿಮ್ಗೂ ಕೂತ್ಕೊಂಡು ಚರ್ಚೆ ಮಾಡೋಣ. ಕೇಳಿ, ನಾನು ಹೇಳೋದು ಅರ್ಥ ಮಾಡೋದು, ಚರ್ಚೆ ಮಾಡ್ಕೊಂಡು ಏನ್ ಸಮಸ್ಯೆ ಇದೆಯೋ ಏನ್ ಪರಿಹಾರ ಪರಿಹಾರ ಮಾಡೋಕ್ಕಾಗದೆ ತಪ್ಪಿತಸ್ಥರಿಗೆ ಕ್ರಮ ಇವೆಲ್ಲ ಮಾಡ್ಬೇಕು. ಅಂದ್ಬಿಟ್ಟು ಈಗ ನಾನು ಹಂಗೆ ಚರ್ಚೆ ಮಾಡ್ಕೊಂತ ಹೋದ್ರೆ ನೂರು ಸಮಸ್ಯೆಗಳನ್ನ ಅವ್ರು ಮಾಡಿದ್ದಿದ್ರು ಕ್ರಮ ಆಗ್ಬೇಕಲ್ಲ, ಬರೀ ಮಾತಾಡೋದ್ರಾಗ ಅರ್ಥ ಏನು?
ಸರ್ ನಾವು ನಾವು ಕುಂದರ್ತೀವಿ ಅಂದ್ವಿ ಅಲ್ಲಿ ಮೇಡಮ್ ನೀತಿ ಸೈತಿ ಮತ್ತೆ ಇಲ್ಲ ಸರ್.
ಬನ್ನಿ, ಅಲ್ಲ ಅಷ್ಟು ಜನ ಇದ್ದ ಮೇಲೆ ಹೇಳೋಣ ಸೂಕ್ಷ್ಮವಾಗಿ ಒಂದಿಷ್ಟು ಜನ ಒಂದಿಷ್ಟು ಜನ ಪ್ರತಿನಿಧಿಗಳನ್ನೋದಿರ್ತೀರಲ್ಲ, ಪ್ರತಿನಿಧಿಗಳನ್ನೋರು ಕೂತ್ಕೊಂಡು ನಾನು ಮೂಲಭೂತ ಸಮಸ್ಯೆಗಳೇನದಾವಲ್ಲ ನೆರೆಗದಲ್ಲಿ ನಿಮ್ಗೆ ಸಮಸ್ಯೆ ಆಗಿದೆ ಇಲ್ಲೇ ಬೀದಿಯಲ್ಲಿ ಕೂತ್ ಚರ್ಚೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತಿದ್ದೀನಿ ನಾನು.
ಇಲ್ಲ ನಾನು ಅದೇ ಮೊದಲೇ ಹೇಳಿದ್ನಲ್ಲ ಸರ್, ನಮಗ ಚಮ್ಸ್ ಚಮೆ ಇರ್ಲ
ಬೇರೆ ಬೇರೆ ಸಣ್ಣ ಸಮಸ್ಯೆ, ಇನ್ನೊಬ್ಬರ ಮನೆಯಲ್ಲಿ ಯಾರಿಗೂ ಶೌಚಾಲಯದ ಬಂದಿಲ್ಲ, ಇನ್ನೊಬ್ರಿಗೆ ಇನ್ನೊಂದು ಏನೋ ಬಂದಿಲ್ಲ ಅನ್ನೋದು, ಅವೆಲ್ಲ ಸಾರ್ವಜನಿಕವಾಗಿರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನು ಇಲ್ಲಿನೇ ಕೂತ್ ಚರ್ಚೆ ಮಾಡಕ್ಕಾಗತ್ತಾ?
ಸರಿ ಸರ್, ಈಗ ಮೊನ್ನೆ ನಾನು ಹೇಳಿಂದ ಹುಸೇನಪ್ಪಗೆ ಟೆಂಟ್ ಹಾಕ್ಯಾರ, ಆ ಶಂಕರಪ್ಪಗೆ ಕೆಲಸ ಕೊಟ್ಟಾಗ ಟೆಂಟ್ ಹಾಕಿದ್ರೆ ಅಂತ ಕೇಳ್ರಿ ಸರ್,
ಯಾಕೆ ಹಾಕಿಲ್ಲಮ್ಮ?
ಕೇಳ್ರಿ.
ಸರ್, ಟೆಂಟು ಪಂಚಾಯತಿಯಲ್ಲಿ ಇತ್ತಲ್ಲ ಸರ್ ಒಂದು, ಅದಿಲ್ಲ ಸರ್.
ಆಯ್ತು,
ಅಂತ ಹೇಳಿ ಬಂದಿತ್ತು.
ಹ್ಮ್
ಅದಕ್ಕೆ ನಾನು ಶಾಮಿಯಾನದವ್ರಿಗೆ ಹೇಳಿ ಹೊಸ್ದಾಗಿ ಟೆಂಟ್ ಹಾಕ್ಸಿದ್ದೆ ಸರ್ ಪಂಚಾಯತಿಯಿಂದ.
ಆಯ್ತಮ್ಮ, ನಾನು ನಿಮಗೆ ಇನ್ಮೇಲೆ ಮಾತಾಡಲ್ಲ. ನಾನು ಯಾವ ದೂರ ಬರುತ್ತೆ ಈ ವಿಷಯದ ಬಗ್ಗೆ ಒಂದು ನೋಟಿಸ್ ಕೊಡ್ತೀನಿ, ಆನ್ಸರ್ ಮಾಡಿ. ನಾನು ಮಾಡ್ತೀವಿ, ಅದಕ್ಕೆ
ಓಕೆ,
ಎಸ್,
ಮಾಡ್ತೀನಿ.
thank thank ಕೊಟ್ಟಿವಿ ಸರ್.
ಸರಿ.
ಆಮೇಲೆ ಜಾಬ್ ಕಾರ್ಡ್ ಕೊಡ್ರಿ ಅಂತಲೂ ಕೊಟ್ಟಿವಿ. ಅದು ನನಗೇನು ಹೇಳಿದ್ರಂದ್ರೆ ನೀತಿ ಸಂಹಿತೆ ಐತಿ ಈಗ ಮಾಡೋದಿಲ್ಲ ಅಂತಂತನೂ ಹೇಳ್ಯಾರ ಸರ್. ನಾನು ಆಲ್ರೆಡಿ ಇಲ್ಲಿ ಡಾಕ್ಯುಮೆಂಟ್ಸ್ ಒಪ್ಸಿನಿ ಸರ್. ನೀತಿ ಸಂಹಿತೆ ಆಗಿಂದ ಆ ಜಾಬ್ ಕಾರ್ಡ್ ಮಾಡಿಕೊಡ್ರಿ.
ನಾನು ನಿಮ್ಮೆಲ್ಲರಿಗೂ ಕ್ಲಿಯರ್ ಮಾಡ್ತೀನಿ.
ಹಾಂ ಸರ್,
ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಹೊಸ ಉದ್ಯೋಗ ಚೀಟಿಗಳನ್ನ ಮಾಡೋದಕ್ಕೆ ಅವಕಾಶ ಇಲ್ಲ.
ಹೌದು. ಇಲ್ಲ ಇಲ್ಲ ಸರ್, ಇಲ್ಲ ಈಗ ಬೇಡ.
ಇರುವಂತ ಜಾಬ್ ಕಾರ್ಡ್ಗಳನ್ನ ಡಿವೈಡ್ ಮಾಡೋಕ್ಕೂ ಅವಕಾಶ ಇಲ್ಲ.
ಇಲ್ಲ ಇಲ್ಲ ಸರ್, ಈಗಿಲ್ಲ ತಗೋರಿ.
ಹಂಗ ಮತ್ತೆ ನೀವು ಇನ್ನೊಂದು ಹೇಳ್ತೀನಿ, ಈಗ ಏಪ್ರಿಲ್ ಮೇದಲ್ಲಿ ಎಲ್ಲ ಕೆಲಸ ಮಾಡಿ ಆ ಜಾಬ್ ಕಾರ್ಡ್ ಈ ಮ್ಯಾಂಡೇಜ್ ಕ್ರಿಯೇಟ್ ಆಗಿ ನೆಕ್ಸ್ಟ್ ಚುನಾವಣೆ ನೀತಿ ಸಂಹಿತೆ ಆದ್ಮೇಲೆ ಡಿವೈಡ್ ಮಾಡಂದ್ರೆ ಬರಲ್ಲ,
ಹೌದು
ಅರ್ಥ ಮಾಡ್ಕೊಳ್ರಿ.
ಹ್ಞೂ
ಮತ್ತೆ ಮತ್ತೆ ನಮ್ಗೆ ಹೇಳಿದ್ರು ಮಾಡಿಲ್ಲ ಅಂತ ಅನ್ನಬಾರ್ದು. ಅದಕ್ಕೆ ಆ ಜಾಬ್ ಕಾರ್ಡ್ನಲ್ಲಿ ಕೆಲಸ ಮಾಡದೇ ಇದ್ರೆ, ಮಾನವ ದಿನಗಳ ಸೃಜನೆ ಆಗದಿದ್ದರೆ ಅಂತವನ್ನ ನಾವು ಡೆಫಿನೆಟ್ ಚುನಾವಣೆ ನೀತಿ ಸಂಹಿತೆ ಮುಗಿದ್ ಮಾರನೇ ದಿನ ನಾನು ಮಾಡಿಸ್ಕೊಡ್ತೀನಿ.
ಹ್ಞೂ ಹೌದು ಸರ್.
ಅದನ್ನ ತಮ್ಗೆ ಹೇಳಿನಿ ಕೂಡ ಮಾಡಿಸ್.
ಮತ್ತೆ ಸರ್ ಈಗ ಇನ್ನೊಂದು, ನಾವು ಶೌಚಾಲಯದ್ದು ಹೇಳಿದ್ವಿ ಈರಮ್ಮಂದು, ಅದು ನಿಮ್ಮ ಗಮನಕ್ಕೂ ಭಾಳ ದಿವಸದಿಂದ ಐತಿ, ಅದು ಇಲ್ಲಿವರೆಗೂ ಕ್ಲಿಯರ್ ಮಾಡೋದು. ಅದು ಬೇರೆ ಹೆಸರ ಮೇಲೆ ಮಾಡಿಬಿಟ್ಟವು ಸರ್. ಒಂದಂತರೂ ನಿಮ್ಮ ಕೈ ಮೇಲೆ ಆಯ್ತು ಸರ್, ಇವತ್ತು ನೆನ್ಸಾಕತ್ತಾರ ಅವ್ರು, ನೆನ್ಸಾಕತ್ತಾರ ಸರ್. ಅದ್ರಂಗ ಆ ಈರಮ್ಮಂದೊಂದು ಅನಿಲ್ ಏನು ಹೇಳ್ತಾನೆ ಸರ್, ಆ ಮೇಡಮ್ ಹೆಸರು ಹೇಳ್ತಾನೆ. ಮೇಡಮ್ ಏನು ಹೇಳ್ತಾರ, ಅವ್ರು ಯಾರೋ ಮಾಡಿ ಹೋಗ್ಯಾರ, ಅವ್ರು ಮಾಡ್ಲಿ, ಒಟ್ಟು ಯಾರು ಮಾಡ್ಯಾರ ಅನ್ನೋದ್ರೆ ಬೇಕಲ್ಲ ಸರ್ ಅದು. ಅದಕ್ಕೂ ಕ್ಲಿಯರೆನ್ಸ್ ಇಲ್ಲ. ಆಮೇಲೆ ಹುಸೇನಪ್ಪಂದು ಮನಿದು ತೊಂಬತ್ತು ಸಾವಿರ ಬರ್ಬೇಕು ಸರ್, ಅದು ಇಲ್ಲ.
ಮನೆದು ಇಬ್ಬರು ಹೆಸರಿದ್ದು ಸರ್. ಪಾರ್ವತಮ್ಮ ಹುಷೇನಪ್ಪ ಅಂತಂದು ದಡಸೂರಲ್ಲಿ ಒಂದಿದೆ ಸರ್, ಎರಡ್ ಸಾವಿರದ ಹತ್ತು ಹನ್ನೊಂದರಾಗ ಆಗಿದೆ. ಆಮೇಲೆ ಕೆಂಗಲಾಗ ಒಂದು ಪಾರ್ವತಮ್ಮ ದಡಸು ಪಾರ್ವತಮ್ಮ ಹುಷೇನಪ್ಪ ಅಂತಂದು ಇದೆ ಸರ್.
ಹಾ
ಅದು ಸ್ವಲ್ಪ ಮಿಸ್ ಮ್ಯಾಚ್ ಬಂದಿದೆ, ಸೇಮ್ ಹೆಸರು ಆದ್ರಿಂದ ನಾನು ಲೆಟರ್ ಮಾಡಿದ್ದೀನಿ ಸರ್ ತಾಲೂಕು ಪಂಚಾಯತ್. ಅಲ್ಲಿಂದ ಮೂವ್ ಮಾಡಿದ್ದಾರೆ ಸರ್ ಜಡ್ಜ್. ಅಲ್ಲಿಂದ ಕ್ಲಿಯರ್ ಆದ ತಕ್ಷಣ ಅಮೌಂಟ್
ಎಷ್ಟು ದಿವಸ ಬೇಕು ಸರ್? ಒಂದು ವರ್ಷ ಆಯ್ತು.
ನಮ್ಮಲ್ಲಿ ಒಬ್ರು ಸಫಾಯಿ ಇದ್ದಾರೆ, ಇಲ್ಲಿ ಕೇಳ್ರಿ ಇಲ್ಲಿ ಕೇಳ್ರಿ, ಸಫಾಯಿ ಇದ್ದಾರೆ.
ಅಮ್ಮ, ನಾನೇನ್ ಹೇಳತ್ತೀನ್ರಿ, ನಾನೇನ್ ಹೇಳತ್ತೀನಿ
ಒಂದೊಂದು ಓಣೆಗೂ ಒಂದೊಂದು ಚರಂಡಿ ಕ್ಲೀನ್ ಮಾಡಕತ್ತಾರ.
ಅಮ್ಮ, ನಾನೇನ್ ಹೇಳತ್ತೀನಿ, ನಾಲ್ಕು ತಿಂಗಳ ಹಿಂದೆ ಮಾಡ್ಸೀನಿ ಅಂತ ಹೇಳಾಕತ್ತೀರಿ, ಈಗ ಯಾಕೆ ಮಾಡ್ಸಿಲ್ರಿ?
ಇಲ್ಲಿ ಡೈಲಿನೂ ಒಬ್ಬ ಸಫಾಯಿ ಇದ್ದಾರೆ.
ಎಲ್ಲಿ ಮಾಡ್ಯಾರ ಕೇಳ್ರಿ, ಕೇಳ್ರಿ. ಅದಾರಮ್ಮ ಮಾಡ್ಯಾರ?
ಡೈಲಿನೂ ಫೋಟೋ ಶೇರ್.
ಬರ್ರಿ ಅಲ್ಲಿ ಹೊರಗಡೆ ನೋಡಿ ಬರ್ತಾರೆ, ನೀವೇ ಬಂದ್ ನೋಡಿ ಬರ್ರಿ.
ಕೇಳ್ರಿ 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 ಕೇಳ್ರಮ್ಮ, ಕೇಳ್ರಿ
ಡ್ರೈನೇಜ್ ಹೆಂಗೈತೆ ಬಂದ್ ನೋಡಿ ಬರ್ರಿ ನೀವೇ. ಈಗ ಬಂದು ನೀವು ನೋಡ್ಕೊಂಬರ್ರಿ. ಬರ್ರಿ ಅಲ್ಲಿ ಹೊರಗಡೆ ಬರ್ರಿ. ಆ ಡ್ರೈನೇಜ್ ಯಾರು ಮಾಡ್ಯಾರ, ಯಾರು ಬಂದ್ ತೆಗ್ದಾರ ನಾವು.
ಕೇಳ್ರಮ್ಮ, ಕೇಳ್ರಿ. ಆಯ್ತಾ?
ಬರ್ರಿ ಅಲ್ಲಿ ಹೊರಗಡೆ ನೋಡಿ ಬರ್ರಿ. ಅದು ಯಾವ
ಆಯ್ತಾ?
ಕೇಳಿ ಕೇಳ್ರಿ, ಮೂಲಭೂತ ಕೂಲಿ ಎಷ್ಟು ಹಾಕಿ ಕೊಡ್ತೀವಿ, ಏನ್ ಹಾಕಿ ಕೊಡ್ತೀವಿ ಅಂತ ಅದು ಅದು ಇಂಪಾರ್ಟೆಂಟ್ ಅಲ್ಲ. ನನಗೆ ಎಲ್ಲಿ ತಪ್ಪಾಗಿದೆ, ಯಾರು ಮಾಡ್ಯಾರ ಅನ್ನೋದು ನಾನು ಪರಿಶೀಲನೆ ಮಾಡ್ತೀನಿ.
ಹಾ ಮಾಡಿ.
ಒಂದ್ ವೇಳೆ ಅವ್ರು ತಪ್ಪು ಮಾಡ್ಯಾರ ಅಂತಂದ್ರೆ ಅವ್ರು ಪನಿಷ್ಮೆಂಟ್ ಮಾಡ್ತೀವಿ. ಇವರಿಗೆ ಎಷ್ಟು ಕೂಲಿ ಕೆಲಸ ಮಾಡಬೇಕಲ್ಲ ಅಷ್ಟು ಮಾಡಿಸುವಂತ ಜವಾಬ್ದಾರಿ ಅವ್ರದ್ದು. ಅವ್ರು ಎಲ್ಲಿ ಫೇಲ್ ಆಗ್ಯಾರ ಮಾಡಿ ನಾನು ಮಾಡ್ತೀನಿ ಅಂತ ಅವಾಗಲೇ ಹೇಳಿನಿ, ಮಾಡ್ತೀನಿ.
ಹಾ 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 ಮಾಡಿ. ಇದಕ್ಕೆ ಒಪ್ಪಿಗೆ ಐತೆ ನಮ್ಮ ಎಲ್ಲಾರ್ದು. ಇವತ್ತೆಲ್ಲರೂ ಬಂದಿದ್ರಿ, ಸಾಬ್ರು ಬಂದಾರ, ಇದಕ್ಕೆ ಒಪ್ಪಿಗೆ ಐತಿ. ಮತ್ತೇನ್ರೆ ಕೇಳೋದಿತ್ತಂದ್ರೆ ಕೇಳ್ರಿ. ಒಟ್ಟ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಕೆಲಸ ಮಾಡಿದ್ರೆ ಮಾತ್ರ ಸಿಗ್ತೈತಿ. ನೀವ್ ಎಲ್ಲರೇ ಅಪ್ಪಣ್ಣ ಜೆಂಡಾ ಹಿಡ್ಕೊಂಡ್ ಬರ್ತಾನ, ಕೆಲಸ ಮಾಡ್ಲಾರ್ದನೆ ಕೂಲಿ ಕೊಡ್ರಿ ಅಂತಂದ್ರೆ ನಾನು ಕೊಡ್ಸೋದಿಲ್ಲ, ನಾನು ಕೊಡ್ತೇನೆ. ನಮ್ ನಮ್ಮ ನಮ್ಮ ಜೊತೆ ಜೊತೆನೆ ಅಧಿಕಾರಿಗಳನ್ನು ಇರ್ತಾರ. ಅಧಿಕಾರಿಗಳು ನಮ್ ಜೊತೆ ಇರ್ಬೇಕು, ನಮಗ್ ಸೇವೆ ಮಾಡಕಂತಾನೆ ಅವ್ರು ಇರೋದು. ಅವ್ರು ಬಂದು ನಿಮಗ್ ಹೇಳಿಲ್ಲ ಅಂದ್ರೆ ನನಗೆ ಹೇಳಿ, ನಾ ಬಂದು ಅವ್ರಿಗೆ ಕರೆಸ್ತೀನಿ. ಅವ್ರು ಬಂದು ಹೇಳಿದ್ರೆ ನೀವು ಕೆಲಸ ಮಾಡ್ತಿರಲ್ಲ, ಮೇಟಿ ಹೇಳಿದ್ರು ನೀವು ಕೆಲಸ ಮಾಡ್ತಿರಲ್ಲ, ಮತ್ ಮಾಡಿಲ್ಲ ಅಂದ್ರೆ ಕೂಲಿ ಕೊಡೋದಿಲ್ಲ. ಹಿಂಗ್ ಹೋಗಿ ಗುದ್ರಿ ಸರಕಿ ಹಿಂಗಿಟ್ಟು ಹಿಂಗ್ ಕೆತ್ಕೊಂಡ್ ಬಂದು ಸರ್ ನಮಗ್ ಕೂಲಿ ಕೊಡ್ರಿ ಅಂದ್ರೆ ಬರೋದಿಲ್ಲ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಇಷ್ಟ್ರಾಗ ಇನ್ನೊಂದು ಮೆಸೇಜ್ ಬರುತ್ತೆ, ಇನ್ನೊಂದು ಹತ್ತು ರೂಪಾಯಿ ಹೆಚ್ಚಾಗ್ತೈತಿ, ಇನ್ನೊಂದು ಹತ್ತು ರೂಪಾಯಿ ಹೆಚ್ಚಾಗ್ತೈತಿ ಕೂಲಿ. ಈಗೇನ್ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಆಗೈತಲ್ಲ, ಮುನ್ನೂರ ಐವತ್ತೊಂಬತ್ತು ರೂಪಾಯಿ ಮೆಸೇಜ್ ಬರ್ತ. ನಿನ್ನೆ ನನಗೆ ಮೆಸೇಜ್ ಬಂತು ನಮ್ದು ಸ್ಟೇಟ್ ಕಮಿಟಿಲಿಂದ, ಅದು ಸರ್ ಬಂದೈತೆ ಇಲ್ಲ, ಇನ್ನೊಂದು ಹತ್ತು ರೂಪಾಯಿ ಕೂಲಿನೂ ಹೆಚ್ಚು ಬರ್ತದೆ. ನೀವು ಕೆಲಸ ಮಾಡ್ಬೇಕಮ್ಮ, ಕೆಲಸ ಮಾಡಿದ್ರೆ ಮಾತ್ರ ಈ ಬರಗಾಲದಾಗ ನಾವು ಬದುಕ್ತೀವಿ. ಯಾಕಂದ್ರೆ ಹೊಲ ನಮ್ದು ಹೊಲ ಮನೆಯಲ್ಲಿ ಕೂಲಿಕಾರರಿಗೆ ಅಗತ್ಯ ಮೂಲಭೂತ ಸೌಕರ್ಯ ಮತ್ತು ಕೆಲಸದ ಮಾಹಿತಿ ನೀಡಿರುವ ಪಿಡಿಒ ಮತ್ತು ಜೈ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಒತ್ತಾಯಿಸಿ. ಮಾನ್ಯರೇ, ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ತಾಲೂಕು ಸಮಿತಿ ತಮ್ಮಲ್ಲಿ ತಿಳಿಸುವುದೇನೆಂದರೆ, ತಾಲೂಕಿನ ದಡೆಸುಗೂರು ಪಂಚಾಯಿತಿಯಲ್ಲಿ ನರೇಗಾ ಕಾಮಗಾರಿಯಲ್ಲಿ ಕೆಲಸ ಮಾಡುತ್ತಿರುವ ಕೂಲಿಕಾರರಿಗೆ ಅಗತ್ಯ ಸೌಕರ್ಯಗಳಾದ ಕುಡಿಯುವ ನೀರು, ನೆರಳು, ಪ್ರಥಮ ಚಿಕಿತ್ಸೆ ಸೇರಿದಂತೆ ಯಾವುದೇ ಸೌಕರ್ಯ ಒದಗಿಸದೆ ಇಂಥ ಭಯಾನಕರ ಬೇಸಿಗೆಯಲ್ಲಿ ಬಿಸಿಲಿನಲ್ಲಿ ಮೂಗುಗಳಂತೆ ಕೆಲಸ ಮಾಡಿಸುತ್ತಿದ್ದಾರೆ.
ಕೆಲಸದಲ್ಲಿ ತೊಡಗಿರುವ ಕೂಲಿಕಾರರಿಗೆ ಕೆಲಸದ ಮಾಹಿತಿ ನೀಡಬೇಕಾದ ಜೈ ಸ್ಥಳಕ್ಕೆ ಬಾರದೆ ತಾಲೂಕು ಕಚೇರಿಯಲ್ಲಿ ಕುಂತು ಅಳತಿ ಬಂದಿಲ್ಲ, ಸರಿಯಾಗಿ ಕೆಲಸ ಮಾಡಿಲ್ಲ ಎಂದು ಬೇಕಾಬಿಟ್ಟಿಯಾಗಿ ಕೂಲಿ ಹಾಕಲಾಗುತ್ತಿದೆ. ಬರಗಾಲದಲ್ಲಿ ತತ್ತರಿಸಿರುವ ಕೂಲಿಕಾರರು ಕೂಲಿ ಬಯಸಿ ಕೆಲಸಕ್ಕೆ ಬಂದ ಬಿಸಿಲಿನಲ್ಲಿ ತಾಪಮಾನವಾದರೂ ಅರಿತುಕೊಂಡು ಮಾನವೀಯತೆಯಿಂದ ಅದರಲ್ಲಿ ಕೂಲಿ ಹಾಕಿಲ್ಲ. ನರೇಗಾ ಯೋಜನೆಯಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿಕಾರರನ್ನು ತೊಡಗಿಸಿಕೊಳ್ಳಬೇಕು. ಈ ಯೋಜನೆಯನ್ನು ಸಂಪರ್ಕವಾಗಿ ಅನುಷ್ಠಾನಗೊಳಿಸಬೇಕಾದ ಅಧಿಕಾರಿಗಳೇ ಯೋಜನೆಯನ್ನು ದಾರಿ ತಪ್ಪಿಸುವ ಕೂಲಿಕಾರರಿಗೆ ಕೆಲಸದಿಂದ ದೂರ ಉಳಿಯುತ್ತಿದ್ದಾರೆ. ದೂರ ಉಳಿಯುವಂತೆ ಮಾಡುತ್ತಿರುವ ಪಿಡಿಒ ಮತ್ತು ಜೈ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಕೂಲಿಕಾರರು ಅಗತ್ಯ ಸೌಕರ್ಯವನ್ನು ಜೊತೆಗೆ ಕೆಲಸದ ಮಾಹಿತಿ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳ ಒಂದಿಗೆ ಅಪ್ಪಣ್ಣ ಕಾಂಬ್ಳೆ, ಶಂಕರಪ್ಪ, ಮುನ್ನಿ ಬೇಗಂ, ಹುಸೇನ್ ಬಿ, ಆಲಮಪ್ಪ, ಪದ್ಮ, ಆಶಮ್ಮ ಇವರೆಲ್ಲರ ಪರವಾಗಿ, ನಿಮ್ಮ ಎಲ್ಲರ ಪರವಾಗಿ ಮನವಿ ಪತ್ರ ಕೊಡಾಕ್ತೀನಿ. ನೀವು ಒಂದಿಬ್ಬರು ಬರ್ರಿ ಅಮ್ಮ, ಕೊಡ್ಬರ್ರಿ ಸಾಕು.
ಸರ್, ತಾವು ಎಲ್ಲಿಂದ ಬಂದಿದ್ರಿ, ತಮ್ಮ ಹುದ್ದೆ?
ನಾನು ಮೊಹಮ್ಮದ್ ಆಲಂ ಬಾಷಾ, ಸಹಾಯಕ ನಿರ್ದೇಶಕರು, ಗ್ರಾಮೀಣ ಉದ್ಯೋಗ, ತಾಲೂಕು ಪಂಚಾಯತ್ ಸಿಂಧನೂರು.
ಈ ಒಂದು ದಾದಿಗೆಯರನ್ನ ಅಂದರೆ ಡಾಕ್ಟರ್ಗಳ ವ್ಯವಸ್ಥೆ ಅಲ್ಲೇ ಸ್ಥಳದಲ್ಲೇ ಮಾಡಬೇಕು ಅಂತ ಇದೆ. ಅಲ್ಲಿ ಏನಾದರೂ ಚಿಲಿಕೆ ಬೀಳಲಿ ಅಥವಾ ಆರಿ ಏಟ್ ಬೀಳಲಿ, ಏನಾದರೂ ಹಾವು ಕಚ್ಚಲಿ, ಚೇಳು ಕಚ್ಚಲಿ, ಅಲ್ಲಿ ಶುದ್ಧ ಅಲ್ಲಿ ಏನಾದರೂ ಒಂದು ಟ್ರೀಟ್ಮೆಂಟ್ ಕೊಡೋಂಥ ವ್ಯವಸ್ಥೆ ಇದುವರೆಗೂ ಏನಾದರೂ ಪಂಚಾಯತಿ ಮಾಡಿದೆಯಾ?
ಈಗ ಈ ವಿಷಯದಲ್ಲಿ ಕಾಮಗಾರಿ ಸ್ಥಳಗಳಲ್ಲಿ ಫಸ್ಟ್ ಏಡ್ ಬಾಕ್ಸ್ ನೀಡಲಾಗುತ್ತೆ. ದಾದಿಯರನ್ನ ಅವ್ರನ್ನ ನೇಮಕ ಮಾಡಲ್ಲ. ಫಸ್ಟ್ ಏಡ್ ಬಾಕ್ಸ್ ಅನ್ನು ಇಟ್ಕೊಂಡು ಮೇಟ್ಗಳಿರ್ತಾರೆ, ಅವ್ರು ಏನಾದರೂ ಅಂತ ಸಣ್ಣ ಪುಟ್ಟ ಗಾಯಗಳಾದ್ರೆ ಇಮಿಡಿಯೇಟ್ಲಿ ಅದಕ್ಕೆ ಫಸ್ಟ್ ಏಡ್ ಅನ್ನು ಮಾಡುವಂತ ಕೆಲಸ ಮಾಡಲಾಗುತ್ತೆ. ಇನ್ನೂ ಹೆಚ್ಚಿನ ಅವರಿಗೆ ಆರೋಗ್ಯದ ಸಮಸ್ಯೆಗಳ ಉಂಟಾದ ತಕ್ಷಣ ಇಮಿಡಿಯೇಟ್ಲಿ ಅವರಿಗೆ ಆಸ್ಪತ್ರೆಗೆ ದಾಖಲು ಮಾಡಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡೋದಕ್ಕೆ ನಮ್ಮ ಸಿಬ್ಬಂದಿಗಳು ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಬಹಳ ಉದಾಹರಣೆಗಾಗಿ ನಮ್ಮ ಗಾಂಧಿನಗರ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುವಾಗ ಒಬ್ಬರಿಗೆ ಆಯಾಸ ಆಗಿ ಅವರು ಕೆಲಸ ಮಾಡೋದಂಥ ಪರಿಸ್ಥಿತಿ ಬಂದಾಗ ಅವರನ್ನ ಇಮಿಡಿಯೇಟ್ಲಿ ಪಕ್ಕದ ಆಸ್ಪತ್ರೆಗೆ ಸೇರಿಸಿ ಅವ್ರ ಆಂಬ್ಯುಲೆನ್ಸ್ ಅಲ್ಲಿ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಿ ಅವ್ರನ್ನ ಆರೋಗ್ಯವಂತರನ್ನಾಗಿ ಮಾಡಿರ್ತಕ್ಕಂಥ ನಿದರ್ಶನಗಳು ಬಹಳ ಇದಾವೆ. ಹೀಗಾಗಿ ಫಸ್ಟ್ ಏಡ್ ಬಾಕ್ಸ್ ಅನ್ನು ಮಾಡ್ತೀವಿ. ಅಲ್ಲಿ ಕೂಲಿಕಾರರ ಮಕ್ಕಳು, ಸಣ್ಣ ಮಕ್ಕಳು ಬಂದು ಕೆಲಸ ಮಾಡುವಾಗ ಅವ್ರಿಗೆ ಬೇಸಿಗೆ ಬಿಸಿಲಿನ ದಾಹದಿಂದ ಬಹಳ ಕಷ್ಟ ಆಗುತ್ತೆ ಅಂತೇಳಿ ಘನ ಸರ್ಕಾರ ಕೂಸಿನ ಮನೆಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಕೂಸಿನ ಮನೆಯನ್ನು ಮಾಡಿದ್ದೀವಿ. ಮೂರು ವರ್ಷಕ್ಕಿಂತ ಕಡಿಮೆ ಇರುವ ಕೂಸುಗಳನ್ನ, ಕಂದಮ್ಮಗಳನ್ನ ಆ ತಾಯಿಯಂದಿರು ಆ ಕೂಸಿನ ಮನೆಗೆ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋಗಿ ಕೆಲಸ ಮಾಡಿ ತಾವು ಬರುವವರೆಗೆ ಆ ಕೂಸಿನ ಮನೆಯಲ್ಲಿ ನಮ್ಮ ಕೇರ್ ಟೇಕರ್ಸ್ ಇರ್ತಾರೆ, ಇಬ್ಬರು ಕೇರ್ ಟೇಕರ್ಸ್. ಅವರು ಆರೈಕೆಯನ್ನು ಮಾಡಿ ಅವರ ಊಟ, ಲಾಲನೆ ಪಾಲನೆಯನ್ನು ಮಾಡಿ ಆ ತಾಯಿ ಮರಳಿ ಬಂದಾಗ ಆಕೆಗೆ ಆ ಕೂಸನ್ನು ಒಪ್ಪಿಸುವಂತ ಕೆಲಸ ಮಾಡುತ್ತೆ. ಹೀಗಾಗಿ ವಯೋವೃದ್ಧರಿಗೆ, ಮಕ್ಕಳಿಗೆ ಮತ್ತು ಆರೋಗ್ಯ ಇಲ್ಲ ಕ್ಷೀಣಿಸಿದಂಥವರಿಗೆ ಸಹಿತ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಫಸ್ಟ್ ಏಡ್ ಕಿಟ್ ಅನ್ನ ಎಲ್ಲ ಗ್ರಾಮ ಪಂಚಾಯಿತಿಯ ಎಲ್ಲ ಕೆಲಸ ಸ್ಥಳಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಫಸ್ಟ್ ಏಡ್ ಕಿಟ್ ಅನ್ನು ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ದಾರೆ.
ಈಗ ಕೂಸಿನ ಮನೆಗಾಗಿ ಎಷ್ಟು ಜನ ನೇಮಕ ಮಾಡಿದ್ರಿ ಸರ್?
ಕೂಸಿನ ಮನೆಯಲ್ಲಿ ಇಬ್ಬರು ಕೇರ್ ಟೇಕರ್ಸ್ ಇರ್ತಾರೆ. ಇದೇ ಕೂಲಿಕಾರರ ಗುಂಪಿನಲ್ಲಿ ಇಬ್ಬರು ಕೂಲಿಕಾರರನ್ನ ನೇಮಕ ಮಾಡಿರ್ತೀವಿ. ನಾವು ಪ್ರತಿ ಗ್ರಾಮ ಪಂಚಾಯತ್ ಹತ್ತು ಜನರಿಗೆ ಟ್ರೈನಿಂಗ್ ಕೊಟ್ಟಿಟ್ಟಿದ್ದೀವಿ. ಆ ಇಬ್ಬರು ಮೊದಲು ನೂರು ಜನ ಅವರು ಪೂರೈಕೆ ಆದ ಮೇಲೆ ಮತ್ತೆ ಸರದಿಯಂತೆ ಇನ್ನೂ ಇಬ್ಬರಿಗೆ ನೂರು ದಿನ ಪೂರೈಸೋದಕ್ಕೆ ಅವರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ. ಹಿಂಗೆ ನೂರು ದಿನ ಪೂರೈಸಿದ ನಂತರ ಬೇರೆಯವ್ರನ್ನ ಬದಲಾವಣೆ ಮಾಡಿ ಹತ್ತು ಜನರನ್ನು ಸರದಿಯಲ್ಲಿ ನಾವು ಕೂಸಿನ ಮನೆಗಳನ್ನು ನಡೆಸ್ತೀವಿ. ಅಲ್ಲಿ ಇಬ್ಬರು ಕೇರ್ ಟೇಕರ್ಸ್ ಇರ್ತಾರೆ.
ಈಗ ಕೂಸಿನ ಮನೆ ವ್ಯವಸ್ಥೆ ನೋಡ್ಕೊಳ್ಳಿಕ್ಕೆ ಅವ್ರಿಗೇನಾದ್ರೂ ಜವಾಬ್ದಾರಿ ಕೊಟ್ಟಿದ್ದೀರಲ್ಲ, ಅವ್ರಿಗೇನಾದ್ರೂ I D card ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ ಅಥವಾ ಏನು ಸುಮ್ಮನೆ ಎನ್ ಎಮ್ ಆರ್ ಮೂಲಕ ಮಾತ್ರ ಅವ್ರಿಗೆ ಆ ಒಂದು ಅವ್ರನ್ನೂ ಸತಿ ಲೇಬರ್ ಥರನೇ ಹಾಕ್ಕೊಂಡು ನೀವು ಇದು ಮಾಡ್ತಾ ಇದ್ದೀರಾ?
ಹೌದು, ಅವರಿಗೆ ಎನ್ ಎಂ ಆರ್ ಹಾಕ್ತೀವಿ ನಾವು. ಎನ್ ಆರ್ ಇ ಜಿ ಅವರಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಒಂದು ದಿನಕ್ಕೆ ಕೂಲಿ ಅಂತ ಪಾವತಿ ಮಾಡ್ತೀವಿ. ಅವ್ರು ನೂರು ದಿನ ಪೂರೈಕೆ ಆದ ಮೇಲೆ ಅವರಿಗೆ ಬೇರೆ ಸರದಿಯಂತೆ ಇನ್ನೂ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ತೀವಿ. ನೂರು ದಿನದವರೆಗೆ ಅವ್ರಿಗೆ ಎನ್ ಆರ್ ಇ ಜಿಯಿಂದ ಪೇಮೆಂಟ್ ಮಾಡ್ತೀವಿ. ಯಾವಾಗ ಸಾಮುದಾಯಿಕ ಕಾಮಗಾರಿಗಳು ಆ ಗ್ರಾಮ ಪಂಚಾಯತಿ ನಡೆದಿಲ್ವೋ ಅಂಥ ಸಂದರ್ಭದಲ್ಲಿ ಸರ್ಕಾರ ಅವರಿಗೆ ಪೇಮೆಂಟ್ ಮಾಡೋದಕ್ಕಾಗಿ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಿದೆ. ಆ ಅನುದಾನದಲ್ಲಿ ಅವರಿಗೆ ಹಣ ಪಾವತಿಯನ್ನು ಮಾಡಿ ಒಟ್ಟಿನಲ್ಲಿ ಕೂಸಿನ ಮನೆಗಳು ಕಂಟಿನ್ಯೂ ಆಗಿ ರನ್ ಆಗೋದಕ್ಕೆ ನಾವು ನೋಡ್ಕೊಂಡಿದ್ದೀವಿ.
ಈಗ ಕೂಸಿನ ಮನೆ ನೀವೇನು ನೇಮಕ ಮಾಡಿದಿರಿ, ಚೆನ್ನಾಗಿದೆ. ಈ ಕೂಸಿನ ಮನೆಗೆ ಈಗಾಗಲೇ ಅನುದಾನ ಬಿಡುಗಡೆ ಆಗಿ ಬಂದಿರತಕ್ಕಂಥದ್ದು ಎಷ್ಟು ಬಳಕೆ ಆಗಿದೆ ಅಂತ ಏನಾದರೂ ನಿಮಗಿದೆಯಾ?
ಎಷ್ಟಾಗಿದೆ ಏನಂತೇಳಿ ಆ ಗ್ರಾಮ ಪಂಚ ಪ್ರತಿ ಗ್ರಾಮ ಪಂಚಾಯತಿ ಭಿನ್ನವಾಗಿರುತ್ತೆ. ಗ್ರಾಮ ಪಂಚಾಯತಿ ದಾಖಲೆಗಳನ್ನು ನೋಡಿಕೊಂಡು ಅದನ್ನು ಹೇಳಬೇಕಾಗುತ್ತೆ. ಅದನ್ನು ಏನು ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಎಷ್ಟು ಬಂದಿದೆಯೋ ನಿಯಮಾನುಸಾರ ಎಷ್ಟು ಖರ್ಚಾಗಬೇಕು ಅದನ್ನು ನಿಯಮಾನುಸಾರ ಖರ್ಚು ಮಾಡ್ತಿದ್ದಾರೆ. ಕೂಸಿನ ಮನೆಯಲ್ಲಿ ಮಕ್ಕಳ ಆರೈಕೆ, ಲಾಲನೆ ಪಾಲನೆ ಕೂಡ ನಡೀತಾ ಇದೆ.
ಈಗ ಕೂಸಿನ ಮನೆಯಲ್ಲಿ ಏನೇನು ಕೊಡ್ತಾ ಇದ್ರಿ ಸರ್?
ಕೂಸಿನ ಮನೆಯಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಸರ್ಕಾರದಿಂದ ನಿಗದಿಪಡಿಸಿದ ಮೆನೋ ಚಾರ್ಟ್ ಇದೆ. ಆ ಮೆನೋ ಚಾರ್ಟ್ ಪ್ರಕಾರ
ಅಲ್ಲ, ಮೇನೋ ಚಾರಿಟಿ ಇದೆಯಲ್ಲ, ಏನೇನು ಕೊಡ್ಬೇಕಂತ ಇದೆ ನಿಮಗೆ?
ಮೆನೋ ಚಾರ್ಟ್ ಅನ್ನ ತಮಗೆ ನಾನು ನೆಕ್ಸ್ಟ್ ಪಂಚಾಯತಿಯಿಂದ ನಿಮ್ಗೆ ಕೊಡ್ತೀವಿ ಒಂದು ಕಾಪಿಯನ್ನು.
Thank you sir. ಇವತ್ತೇನ ಎನ್ ಆರ್ ಇ ಜಿ ಬಗ್ಗೆ ಇವತ್ತೇನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದವರು ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ, ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮಸ್ಕಾರ. ಇವತ್ತು ತಡೆಸೂರು ಗ್ರಾಮ ಪಂಚಾಯಿತಿಯಲ್ಲಿ ರೈತ ಕೃಷಿ ಕಾರ್ಮಿಕ ಸಂಘಟನೆಯವರು ಇಲ್ಲಿ ಬಂದು ಸೇರಿ ನಮಗೆ ಕೆಲಸ ಮಾಡುವ ಸ್ಥಳದಲ್ಲಿ ಟಿ ಐ ಅವರು ಸರಿಯಾದ ಸಮಯಕ್ಕೆ ಬಂದು ನಮ್ಗೆ ಅಳತೆಯನ್ನು ಕೊಟ್ಟು ಕೊಡೋದಿಲ್ಲ. ಹೀಗಾಗಿ ನಾವು ಕೆಲಸ ಮಾಡುವ ಪರಿಮಾಣ ಎಷ್ಟು ಅಂತ ಗೊತ್ತಾಗದೆ ನಮಗೆ ತೊಂದರೆಯಾಗಿದೆ. ಇದರಿಂದ ಕಡಿಮೆ ಕೆಲಸ ಮಾಡಿದರೆ ಕೂಲಿ ಕಡಿಮೆ ಬೀಳುವ ಸಂಭವ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಕಾರಣದಿಂದ ಇವತ್ತು ಅವರ ಸಮ್ಮುಖದಲ್ಲಿ ಬಂದು ಚರ್ಚೆ ಮಾಡಲಾಗಿ ಬಿ ಎಫ್ ಟಿ ಮತ್ತು ಟಿ ಐ ಅವರು ನಾವು ಸ್ಥಳಕ್ಕೆ ಹೋಗಿ ಅಳತೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ನಾವು ಪರಿಶೀಲನೆ ಕೂಡ ಮಾಡಿದ್ದೀವಿ. ಕೆಲಸದ ಸ್ಥಳದಲ್ಲಿ ಬಿ ಎಫ್ ಟಿ ಮತ್ತು ಟಿ ಐ ಅವರು ಇದ್ದುಕೊಂಡು ಕೂಲಿಕಾರರಿಗೆ ಅಳತೆಯನ್ನು ಕೊಟ್ಟು ಇಷ್ಟು ಕೂಲಿಯನ್ನು ಮಾಡಿದರೆ ನಿಮಗೆ ಸರ್ಕಾರ ನಿಗದಿಪಡಿಸಿದ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ತಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಆದ್ಯ ಕರ್ತವ್ಯ ನಮ್ಮ ಪಂಚಾಯಿತಿಯ ಸಿಬ್ಬಂದಿ ಮಾಡಬೇಕು. ಅದನ್ನು ನಿಯಮಾನುಸಾರ ಮಾಡಬೇಕಂತ ಹೇಳಿದ್ದೀವಿ. ಈ ಇವತ್ತಿನ ದಿನದ ಈ ಸಮಸ್ಯೆಗೆ ಎಲ್ಲಿ ಯಾರಿಂದ ತಪ್ಪಾಗಿದೆಯೋ ಅದನ್ನ ಪರಿಶೀಲನೆಯನ್ನು ಮಾಡಿ ತಪ್ಪಿತಸ್ಥರಿಗೆ ನಾವು ಏನು ಕ್ರಮ ಜರುಗಿಸೋದು ಮೇಲಾಧಿಕಾರಿಗಳಿಗೆ ನಾವು ವರದಿ ಕೊಡ್ತೀವಿ.
ಸರ್, ಈಗಾಗಲೇ ಅವ್ರು ಹೇಳಿದರು ನೆರಳಿನ ವ್ಯವಸ್ಥೆ ನಮಗೆ ಮಾಡಿಕೊಡಿ, ತುಂಬ ಬಿಸಿಲಿದೆ ಇಲ್ಲಿ, ನಲವತ್ತೈದರಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೆಚ್ಚಾಗ್ತಾ ಇದೆ, ಕುಡಿಯುವ ನೀರಿನ ಸಹಿತ ಶುದ್ಧವಾದ ನೀರು ಕೊಡ್ತಾ ಇಲ್ಲ ಅಂತ. ಇದ್ರ ಬಗ್ಗೆ ತಾವು ಏನು ಗಮನ ಕ- ಮ- ಈಗ ಈ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯಾಗಿ ಸ್ಪಂದನೆ ಮಾಡ್ತೀರಿ?
ಆ್ಯಕ್ಚುಲಿ ಸಿಂಧನೂರು ತಾಲೂಕಿನ ಎಲ್ಲ ಮೂವತ್ತು ಗ್ರಾಮ ಪಂಚಾಯಿತಿಯಲ್ಲಿಯೂ ಕೂಲಿಕಾರರು ಏನು ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ರಾಯಚೂರು ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಮಾನವ ದಿನಗಳನ್ನು ಸೃಜನೆ ಮಾಡಿರ್ತಕ್ಕಂಥ ಕೀರ್ತಿ ಈ ಸಿಂಧನೂರು ತಾಲೂಕಿಗಿದೆ. ಅತಿ ಹೆಚ್ಚು ದುಡಿಯುವ ಕೈಗಳಿಗೆ ಸ್ಪೂ ಸ್ಪಂದನೆಯನ್ನು ಮಾಡಿ ಇಲ್ಲಿ ನಮ್ಮ ಸಿಬ್ಬಂದಿಯವರೆಲ್ಲರೂ ಕೆಲಸ ಕೊಡ್ತಾರೆ. ಬಹಳ ಪ್ರಾಮುಖ್ಯವಾಗಿ ತಡೆಸೂರು ಗ್ರಾಮ ಪಂಚಾಯಿತಿಯಲ್ಲಿ ಸಹಿತ ಕಳೆದ ಸಾಲಿನಲ್ಲಿ ಎಲ್ಲ ಕೂಲಿಕಾರರಿಗೆ ಯಾರು ಅರ್ಜಿ ಸಲ್ಲಿಸಿದ್ರು ಅವರಿಗೂ ಸಹಿತ ಎಲ್ಲರಿಗೂ ಕೆಲಸವನ್ನು ಕೊಡೋ ಕೆಲಸ ಮಾಡಿದೆ. ಕೆಲಸದ ಸಂದರ್ಭದಲ್ಲಿ ಕೆಲಸದ ಸ್ಥಳದಲ್ಲಿ ಮೂಲಭೂತ ಸೌಕರ್ಯಗಳ ನೆರಳು, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮ ಎಲ್ಲ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಡ ಗ್ರಾಮ ಪಂಚಾಯಿತಿ ಒಂದು ನೆರಳಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೂ ಬಹಳ ವಿಶೇಷವಾಗಿ ಈಗ ಬೇಸಿಗೆಯ ಸಂದರ್ಭದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ನಮ್ಮ ಕೂಲಿಕಾರರು, ದುಡಿಯುವ ಜನರು ಯಾವುದೋ ಟ್ಯಾಂಕರ್ನಿಂದ ಅಥವಾ ಹಳ್ಳದಲ್ಲಿ ನಿಂತ ನೀರು ಕುಡಿಯಬಾರದು, ಅವ್ರು ಶುದ್ಧ ನೀರನ್ನು ಕುಡಿಯಬೇಕು ಅನ್ನುವಂಥ ಉದ್ದೇಶದಿಂದ ಇಡೀ ತಾಲೂಕಿನಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಗುಂಪಿಗೆ ಮೂವತ್ತು ಜನರ ಒಂದು ಗುಂಪಿಗೆ ಒಬ್ಬ ಮೇಟ್ ಇರ್ತಾರೆ. ಆ ಮೇಟ್ಗಳಿಗೆ ಎರಡೆರಡು ಫಿಲ್ಟರ್ ವಾಟರ್ can ಅನ್ನು ಕೊಟ್ಟು ನಮ್ಮ ಗ್ರಾಮ ಪಂಚಾಯಿತಿ ಆರ್ ಒ ಪ್ಲಾಂಟಿನ ಶುದ್ಧ ನೀರನ್ನೇ ತೆಗೆದುಕೊಂಡು ಹೋಗಿ ಆ ಜನರಿಗೆ ಕುಡಿಸ್ಬೇಕು ಅಂತ ಹೇಳಿ ಶುದ್ಧ ಕುಡಿಯೋ ನೀರನ್ನ ಟ್ಯಾಂಕ್ ಟ್ಯಾಂಕ್ ಕ್ಯಾನ್ಗಳ ಮೂಲಕ ಸಪ್ಲೈ ಮಾಡ್ತಿದ್ದೀವಿ ನಾವು. ನಮ್ಮ ಕೂಲಿಕಾರರು ಅನಾರೋಗ್ಯಕ್ಕೆ ಈಡಾಗಬಾರ್ದು, ಬೇರೆ ಕಲುಷಿತ ನೀರು ಕುಡಿಬಾರ್ದು, ಅವರು ಶುದ್ಧ ಕುಡಿಯೋ ನೀರ ಘಟಕದಿಂದ ಶುದ್ಧ ನೀರನ್ನೇ ಕುಡಿಬೇಕಂತೇಳಿ ಅವ್ರಿಗೆ ಕ್ಯಾನ್ಗಳ ಮೂಲಕ ನೀರನ್ನು ಕುಡಿಸಲಾಗ್ತಾ ಇದೆ. ಎಲ್ಲೋ ಒಂದ್ ಕಡೆ ವ್ಯತ್ಯಯಗಳಾಗಿದ್ರೆ ಡೆಫಿನೆಟ್ಲಿ ಅದನ್ನ ನಾವು ಸರಿ ಮಾಡಿದ್ದೀವಿ. ತಡೆಸೂರ್ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಕ್ಯಾನ್ಗಳ ಮೂಲಕ ಶುದ್ಧ ಕುಡಿಯೋ ನೀರನ್ನೇ ಕೊಡ್ತಾ ಇದ್ದೀವಿ. ಮತ್ತೆ ಶಾಮಿಯಾನದ ವ್ಯವಸ್ಥೆ ಮಾಡಿ ಅವರಿಗೆ ನೆರಳಿನ ವ್ಯವಸ್ಥೆಯನ್ನು ಕೂಡ ಮಾಡಿಸಿದ್ದೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.